ಎಲ್ಲರಿಗೂ ನಮಸ್ಕಾರ. Nisarga Paakashaleಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಒಂದು ಸಾಂಪ್ರದಾಯಿಕವಾದಂತಹ ಒಂದು ರೆಸಿಪಿ, ನಾವು ಸೌತೆಕಾಯಿ ಮುಂಚಿ ಅಂತ ಹೇಳ್ತೇವೆ, ಅದನ್ನು ಮಾಡೋದು ಹೇಗೆ ಅಂತ ನೋಡುವ. ತುಂಬ ಸಿಂಪಲ್ಲಾಗಿ ಮಾಡುವಂತಹ ಒಂದು ರೆಸಿಪಿ. ನಾನಿಲ್ಲಿ ಒಂದು ಸೌತೆಕಾಯಿಯನ್ನು ತಗೊಂಡಿದ್ದೇನೆ. ಇದರದ್ದು ಸಿಪ್ಪೆ ತೆಗೆದು ನಾವು ಸಣ್ಣದಾಗಿ ಹೆಚ್ಚಿಕೊಳ್ಬೇಕು. ಮಸಾಲೆಗೆ ನಾನಿಲ್ಲಿ ತಗೊಂಡಿರುವಂತಹದ್ದು ಒಂದು ಸ್ಪೂನಿಗಾಗುವಷ್ಟು ಕಾಳು ಮೆಣಸನ್ನು ತಗೊಂಡಿದ್ದೇನೆ, ಅರ್ಧ ಸ್ಪೂನಿಗಾಗುವಷ್ಟು ಜೀರಿಗೆಯನ್ನು ತಗೊಂಡಿದ್ದೇನೆ. ಇದನ್ನು ನಾವು ಪುಡಿ ಮಾಡ್ಕೊಳ್ಬೇಕು. ಮಿಕ್ಸಿ ಜಾರದಲ್ಲಿ ಪುಡಿ ಮಾಡಿಕೊಳ್ಳಿಕ್ಕೆ ಸ್ವಲ್ಪ ಇರೋದ್ರಿಂದ ಕಷ್ಟ ಆದರೆ ನಾವು ಕುಟ್ಟಿ ಪುಡಿ ಮಾಡ್ಕೊಳ್ಬೋದು. ಅಥವಾ ಇದೇ ರೀತಿ ಅಳತೆಯಲ್ಲಿ, ಅಂದರೆ 2 ಸ್ಪೂನು ಕಾಳುಮೆಣಸು, 1 ಸ್ಪೂನ್ ಜೀರಿಗೆ, ಹೀಗೆ ಅಳತೆಯಲ್ಲಿ ಸ್ವಲ್ಪ ಜಾಸ್ತಿಯಾಗಿ ನಾವು ಪುಡಿ ಮಾಡಿ ಇಟ್ಕೊಳ್ಬೋದು. ಹಾಗೆ ಒಂದು ಸ್ವಲ್ಪ ಹುಣಸೆ ರಸವನ್ನು ತಗೊಂಡಿದ್ದೇನೆ. ಹುಣಸೆ ಹಣ್ಣು, ಒಂದು ಸಣ್ಣ ಲಿಂಬೆ ಗಾತ್ರದ ಹುಣಸೆ ಹಣ್ಣನ್ನು ತಗೊಂಡಿದ್ದೇನೆ. ಈಗ ನಾವಿಲ್ಲಿ ಸೌತೆಕಾಯಿಯನ್ನು ಸಣ್ಣದಾಗಿ ಹೆಚ್ಚಿಕೊಳ್ಳುವ. ಕಟ್ ಮಾಡ್ಕೊಂಡಾಗಿದೆ. ಇದನ್ನು ನಾವೀಗ ಬೇಯಲಿಕ್ಕಿಡುವ. ಸ್ವಲ್ಪ ನೀರು, ಈಗ ಜಾಸ್ತಿ ನೀರು ಹಾಕೊಳ್ಳೋದು ಬೇಡ, ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಚೆನ್ನಾಗಿ ನಾವು ಬೇಯಿಸ್ಕೊಳ್ಳುವ. ನಿಮಗೆ ಕಟ್ ಮಾಡೋದು ಬೇಡ ಅಂತ ಇದ್ದರೆ ತುರಿದು ಕೂಡ ನಾವಿದನ್ನು ಬೇಯಲಿಕ್ಕಿಡ್ಬೋದು. ಈಗ ನಾವಿದನ್ನು ಬೇಯಲಿಕ್ಕಿಡುವ. ನಾನಿದಕ್ಕೆ ಒಂದು 4 ಕರಿಬೇವಿನ ಎಲೆಯನ್ನು ಹಾಕ್ಕೊಂಡಿದ್ದೇನೆ, 2 ಹಸಿಮೆಣಸನ್ನು ಕಟ್ ಮಾಡಿ ಹಾಕಿದ್ದೇನೆ, ಚಿಟಕಿ ಅರಿಶಿನ ಮತ್ತು ಚಿಟಕಿ ಹಿಂಗನ್ನು ಸೇರಿಸ್ಕೊಂಡಿದ್ದೇನೆ. ಇದರೊಟ್ಟಿಗೆ ಇದನ್ನು ನಾವೀಗ ಚೆನ್ನಾಗಿ ಬೇಯಲಿಕ್ಕೆ ಬಿಡುವ. ಸೌತೆಕಾಯಿ ಈಗ ಬೆಂದಿದೆ. ಇದಕ್ಕೆ ನಾವೀಗ ಹುಣಸೆ ನೀರನ್ನು ಹಾಗೆ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಸೇರಿಸ್ಕೊಳ್ಳುವ. ಹಾಗೆಯೇ ಪುಡಿ ಮಾಡಿಟ್ಟಂತಹ ಮಸಾಲೆಯನ್ನು ಕೂಡ ಸೇರಿಸ್ಕೊಂಡು ಕುದಿ ಬರ್ಸ್ಕೊಳ್ಳುವ. ನಾವು ಮಸಾಲೆ ಸೇರಿಸ್ಕೊಳ್ಳುವಾಗ ಇದು ಖಾರ ಇರ್ತದೆ, ಕಾಳುಮೆಣಸು. ನಾವು ಹಸಿಮೆಣಸನ್ನು ಆಲ್ರೆಡಿ ಹಾಕಿದ್ದೇವೆ, ಅದರಿಂದಾಗಿ ಖಾರ ನೋಡಿಕೊಂಡು ನೀವು ಸೇರಿಸ್ಕೊಳ್ಬೋದು. ಇದನ್ನು ನಾವೀಗ ಕುದಿ ಬರ್ಸ್ಕೊಳ್ಳುವ. ಇದರ ಒಟ್ಟಿಗೆ ನಾನೊಂದು ಸಣ್ಣ ತುಂಡು ಬೆಲ್ಲವನ್ನು ಸೇರಿಸ್ಕೊಳ್ತಾ ಇದ್ದೇನೆ. ನಿಮಗೆ ಸಿಹಿ ಜಾಸ್ತಿ ಬೇಕಿದ್ದರೆ ನೀವೊಂದು ಸ್ವಲ್ಪ ಬೆಲ್ಲ ಜಾಸ್ತಿ ಹಾಕ್ಕೊಳ್ಬೋದು. ಇದು ಚೆನ್ನಾಗಿ ಕುದಿ ಬರಲಿ. ಈಗ ಕುದಿ ಬಂದಾಗಿದೆ. ನಾನೀಗ ಇದಕ್ಕೆ ಕೊನೆಯದಾಗಿ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡು ಗ್ಯಾಸ್ ಆಫ್ ಮಾಡ್ತಾ ಇದ್ದೇನೆ. ಕೊನೆಗೆ ಇನ್ನೊಂದು ಸಾಸಿವೆ ಉದ್ದಿನಬೇಳೆಯ ಒಗ್ಗರಣೆಯನ್ನು ಕೊಡುವ. ಸೌತೆಕಾಯಿ ಮುಂಚಿ ಈಗ ರೆಡಿಯಾಗಿದೆ. ಅನ್ನ, ಚಪಾತಿ, ದೋಸೆ ಇದರೊಟ್ಟಿಗೆ ಇದೊಂದು ಒಳ್ಳೆ ಕಾಂಬಿನೇಷನ್. ನೀವು ಕೂಡ ಇದನ್ನು ಟ್ರೈ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದಗಳು.